ಮತ್ತೆ ಮಹಾಮಾರಿ ಕೊರೋನಾ ಆರ್ಭಟಿಸೋದಕ್ಕೆ ಶುರು ಮಾಡ್ತಾ ಹಾಗಿದ್ರೆ ಅದರ ಹೊಸ ರೂಪಾಂತರಿಯ ಬಗ್ಗೆ ಈಗ ಆತಂಕ ಏನಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕೊರೋನಾ ತಡೆಗೆ ಕೆಲ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಲಾಗಿದೆ. ಹಾಗಿದ್ರೆ ಈಗಲಾದ್ರೂ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ? ಕಳೆದ ಬಾರಿ ಕೊರೋನಾ ತಡೆಗೆ ಯಂತ್ರ ವಾಹನಗಳ ಖರೀದಿಯಾಗಿತ್ತು. ಕೋಟಿ ಕೋಟಿ ಖರ್ಚು ಮಾಡಿ ವಾಹನವನ್ನ ಈಗ ತುಕ್ಕಿಡಿಸ್ತಾ ಇದ್ದಾರೆ ಅಧಿಕಾರಿಗಳು. ತುಕ್ಕು ಹಿಡಿದಂತಹ ವಾಹನಗಳ ಬಳಕೆಗೆ ಹಾಗಿದ್ರೆ ಈಗ ಬಿಬಿಎಂಪಿ ಮನಸ್ಸು ಮಾಡುತ್ತಾ? ಯಾಕಂದ್ರೆ ಈಗ ಮತ್ತೆ ಕೊರೋನಾ ಮತ್ತೆ ಕೊರೋನಾದ ಆತಂಕ ಶುರುವಾಗಿರುವ ಹಿನ್ನೆಲೆಯಲ್ಲಿ ಅಂದು ಕೋಟಿ ಕೋಟಿ ಖರ್ಚು ಮಾಡಿ ಖರೀದಿ ಮಾಡಿದಂತಹ ವಾಹನವನ್ನ ಈಗ ತುಕ್ಕು ಹಿಡಿದಿರೋದ್ರಿಂದ ಅದೇ ತುಕ್ಕು ಹಿಡಿದ ವಾಹನವನ್ನ ಈಗ ಮ ಅದನ್ನೇ ಬಳಸೋದಕ್ಕೆ ಈಗ ಬಿಬಿಎಂಪಿ ಮುಂದಾಗತ್ತಾ ಅನ್ನೋದು ಈಗ ಪ್ರಶ್ನೆಯೇ ಆಗ್ತಾ ಇದೆ. ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಮತ್ತೆ ಕೊರೋನಾ ಆರ್ಭಟಿಸೋದಕ್ಕೆ ಶುರು ಅಂತಂದ್ರೆ ಈ ವೆಹಿಕಲ್ಗಳಿಗೂ ಕೂಡ ಕೆಲಸ ಶುರು ಆಗ್ಬೇಕಾಗತ್ತೆ. ತುಕ್ಕು ಹಿಡಿದೋಗಿದೆ, ಇದೇ ವಾಹನಗಳ ಬಳಕೆ ಆಗತ್ತಾ? ಹಾಗಿದ್ರೆ ಬಿಬಿಎಂಪಿ ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ಕೊಳ್ತಾರಾ ಅನ್ನೋದು ಈಗಿರುವಂತಹ ಪ್ರಶ್ನೆ.
ಎಸ್, ಕಳೆದ ಬಾರಿ ಕೊರೋನಾ ತಡೆಗೆ ಅಂತ ಈ ಯಂತ್ರ, ವಾಹನ ಇವೆಲ್ಲವನ್ನೂ ಕೂಡ ಖರೀದಿ ಮಾಡಿತ್ತು ಬಿಬಿಎಂಪಿ. ಆದರೆ ಈಗ ಅವು ಕಾರ್ಯನಿರ್ವಹಿಸ್ತಾ ಇಲ್ಲ, ತುಕ್ಕು ಹಿಡಿದಿವೆ. ಮತ್ತೆ ರಾಜ್ಯದಲ್ಲಿ ಕೊರೋನಾ ಆರ್ಭಟ ಶುರುವಾಗಿರುವಂತಹ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ ಇಲ್ವಾ ಅನ್ನೋದು ಪ್ರಶ್ನೆ. ಯಾಕಂತಂದ್ರೆ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ನಾವೀಗಾಗಲೇ ಸಾಕಷ್ಟು ವರದಿಯನ್ನ ಮಾಡ್ತಾ ಇದ್ದೀವಿ. ಮಿಸ್ಟ್ ಕೆನಾನ ವಿಶೇಷತೆ, ಈ ವಾಹನ ಏನಿದೆ ಅದರ ವಿಶೇಷತೆ ಏನು ಅನ್ನೋದನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಿ. ಮೂರು ವರ್ಷದಿಂದ ನಿಂತಲ್ಲೇ ನಿಂತ ಮಿಸ್ಟ್ ಕೆನಾನ್ ವಾಹನಗಳು, ಒಂದು ವಾಹನಕ್ಕೆ ಐವತ್ಮೂರು ಲಕ್ಷ ಖರ್ಚು ಮಾಡಿದ್ರು ನೋ ಯೂಸ್. ಸಾಂಕ್ರಾಮಿಕ ರೋಗ ತಡೆಗೂ ವಾಹನ ಬಳಸದ ಬಿಬಿಎಂಪಿ. ತುಕ್ಕು ಹಿಡಿದ ಐವತ್ಮೂರು ಲಕ್ಷ ಮೌಲ್ಯದ ಆರು ಮಿಸ್ಟ್ ಕೆನಾನ್ ವಾಹನಗಳು, ಸಾರ್ವಜನಿಕರ ತೆರಿಗೆ ಹಣ. ಈ ಹಣ ಪೋಲ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಜನರ ದುಡ್ಡು ಪಾಲಿಕೆ ಅಧಿಕಾರಿಗಳ ಜಾತ್ರೆ ಎನ್ನುವ ರೀತಿಯಾಗಿದೆ. ಎಂಟು ಸಾವಿರ ಲೀಟರ್ ಸಾಮರ್ಥ್ಯದ ವಾಹನ ಇದು ಈಗ ತುಕ್ಕು ಹಿಡಿತಾ ಇದೆ. ಕೊರೋನಾ ವೇಳೆ ಸೋಂಕು ನಿವಾರಕ ಔಷಧ ಸಿಂಪಡಣೆಗಾಗಿ ಈ ವಾಹನವನ್ನ ಬಳಸಲಾಗುತ್ತೆ. ಐವತ್ತು ಮೀಟರ್ ದೂರದವರೆಗೆ ಮುನ್ನೂರ ಇಪ್ಪತ್ತು ಡಿಗ್ರಿಯಲ್ಲಿ ಔಷಧವನ್ನ ಸಿಂಪಡಣೆ ಮಾಡಲಾಗತ್ತೆ. ವೇಗವಾಗಿ ಸೋಂಕು ನಿವಾರಕ ಸಿಂಪಡಿಸುವ ಸಾಮರ್ಥ್ಯ ಇರುವಂತಹ ವಾಹನ ಇದು. ಮಿಸ್ಟ್ ಕೆನಾನ್ನ ವಿಶೇಷತೆ ಇದು. ದ್ರಾವಣ ಸಿಂಪಡಿಸಲು ಮೂವತ್ತು ಮೀಟರ್ ಉದ್ದದ ಪೈಪನ್ನ ಬಳಸಲಾಗತ್ತೆ. ಎಲ್ಲ ವಿಶೇಷತೆ ಇರುವಂತಹ ಮಿಸ್ಟ್ ಕೆನಾನ್ ವಾಹನ ಈಗ ತುಕ್ಕು ಹಿಡಿತಾ ಇದೆ. ರಿಮೋಟ್ ಕಂಟ್ರೋಲ್ ತಂತ್ರಜ್ಞಾನ ಹೊಂದಿರುವ ಯಂತ್ರ ಇವೆಲ್ಲವೂ ಕೂಡ ಈ ವಾಹನದ ವಿಶೇಷತೆ. ಎಚ್ಚರಿಕೆಯ ಸೈರನ್ ಇರುತ್ತೆ, ಧ್ವನಿವರ್ಧಕ ಎಲ್ಲವನ್ನು ಕೂಡ ಒಳಗೊಂಡಂತಹ ಯಂತ್ರ ಇದು. ಅದಕ್ಕಾಗಿಯೇ ಒಂದು ವಾಹನಕ್ಕೆ ಐವತ್ಮೂರು ಲಕ್ಷ ಖರ್ಚು ಮಾಡಿದ್ದಾರೆ. ನಲವತ್ತೈದು ಎಚ್ ಪಿ ಸಾಮರ್ಥ್ಯದ ಜನರೇಟರ್ ವ್ಯವಸ್ಥೆ ಇದೆ.
ಎಲ್ಲ ವ್ಯವಸ್ಥೆ ಇದ್ರೂ ಕೂಡ ಈಗ ಯಾವುದೇ ಪ್ರಯೋಜನಕ್ಕಿಲ್ಲ.
ಮೂರು ವರ್ಷ ಆಯ್ತು, ಮೂರು ವರ್ಷದಿಂದ ನಿಂತಲ್ಲೇ ನಿಂತಿದೆ ಈ ಮಿಸ್ಟ್ ಕೆನಾನ್ ವಾಹನ. ಒಂದು ವಾಹನಕ್ಕೆ ಐವತ್ಮೂರು ಲಕ್ಷ ಖರ್ಚು ಮಾಡಿದ್ರು ಕೂಡ ನೋ ಯೂಸ್. ಸಾಂಕ್ರಾಮಿಕ ರೋಗ ತಡೆಗೂ ಕೂಡ ಈ ವಾಹನವನ್ನ ಬಿಬಿಎಂಪಿ ಬಳಸ್ತಾ ಇಲ್ಲ. ಐವತ್ಮೂರು ಲಕ್ಷ ಮೌಲ್ಯದ ಇಂತಹ ಆರು ಮಿಸ್ಟ್ ಕೆನಾನ್ ವಾಹನಗಳೀಗ ತುಕ್ಕು ಹಿಡಿದಿವೆ. ಸಾರ್ವಜನಿಕರ ತೆರಿಗೆ ಹಣ ಸ್ವಾಮಿ, ಅದನ್ನ ಈ ರೀತಿ ಪೋಲ್ ಮಾಡ್ತಿದ್ದೀರಲ್ಲ ಅಂತ ಪ್ರಶ್ನೆ ಈಗ ಅಧಿಕಾರಿಗಳನ್ನ ಕೇಳಲೇಬೇಕಿದೆ. ಜನರ ದುಡ್ಡು ಅಂತಂದ್ರೆ ಅಷ್ಟು ನಿರ್ಲಕ್ಷ್ಯ. ಪಾಲಿಕೆ ಅಧಿಕಾರಿಗಳಿಗೆ ಒಂದ್ ರೀತಿ ಜಾತ್ರೆ. ಕೊರೋನಾ ಬಂತು ಅಂತಂದ್ರೆ ಸೋಂಕು ನಿವಾರಕ ಔಷಧ ಸಿಂಪಡಣೆಗಾಗಿ ಇದನ್ನ ಬಳಕೆ ಮಾಡಬೇಕು. ಕೊರೋನಾ ಬಳಿಕ ಪಾಲಿಕೆ ಆವರಣದಲ್ಲಿ ಇದು ನಿಂತಲ್ಲೇ ನಿಂತಿದೆ, ಧೂಳು ಹಿಡ್ಕೊಂಡು ನಿಂತಿದೆ. ಧೂಳು ಹಿಡಿದಂತಹ ಈ ಯಂತ್ರ, ಮೂರು ವರ್ಷದಿಂದ ಪಾಳು ಬಿದ್ದಿರುವಂತಹ ಈ ಮಿಸ್ಟ್ ಕೆನಾನ್ ಯಂತ್ರಗಳನ್ನ ಹಾಗಿದ್ರೆ ಈಗ ಬಳಕೆ ಮಾಡೋದಕ್ಕೆ ಮುಂದಾಗುತ್ತಾ ಬಿಬಿಎಂಪಿ? ಅದು ಈಗ ಪ್ರಶ್ನೆ. ಎಸ್, ಹಾಗಿದ್ರೆ ಯಂತ್ರದ ಕುರಿತಾಗಿ ಏನಾಗಿದೆ ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ನಮ್ಮ ರಿಪೋರ್ಟರ್ ನೀಡಿದ್ದಾರೆ. ಆ ಪ್ರತ್ಯಕ್ಷ ವರದಿ ನೋಡೋಣ ಬನ್ನಿ.
ಬಿಬಿಎಂಪಿ ಯಾವ ರೀತಿ ಜನರ ದುಡ್ಡನ್ನ ಪೋಲು ಮಾಡುತ್ತೆ ಅನ್ನುವಂಥದ್ದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ ಅಂತಾನೆ ಹೇಳಬಹುದು. ಕೋವಿಡ್ ಇದ್ದಂತಹ ಸಂದರ್ಭದಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ತಂದಂತಹ ವಾಹನಗಳ ಸ್ಥಿತಿ ಇವತ್ತು ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನೀವು ನೋಡ್ಬೇಕಾಗುತ್ತೆ. ಇವತ್ತು ಮಲೇರಿಯಾ ಇರಬಹುದು, ಡೆಂಗ್ಯೂ ಇರಬಹುದು, ಅದರ ಜೊತೆಗೆ ಕೋವಿಡ್ ಕೂಡ ದಿನದಿಂದ ದಿನಕ್ಕೆ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದ್ರೂ ಕೂಡ ಬಿಬಿಎಂಪಿ ಯಾವುದೇ ರೀತಿಯಾಗಿ ಕ್ರಮವನ್ನ ವಹಿಸ್ತಾ ಇಲ್ಲ. ಈ ವಾಹನವನ್ನ ತಂದಂತಹದ್ದು ಅದೇ ಕೋವಿಡ್ ಸೋಂಕು ಹರಡಬಾರ್ದು ಅನ್ನುವಂತ ಕಾರಣಕ್ಕಾಗಿ ಈ ವಾಹನವನ್ನ ಬಿಬಿಎಂಪಿ ರಸ್ತೆಗಿಳಿಸ್ತು. ಬರೋಬ್ಬರಿ ಐವತ್ತು ಮೂರು ಲಕ್ಷ ರೂಪಾಯಿ ಇದು ಒಂದು ವಾಹನಕ್ಕೆ ಖರ್ಚು ಮಾಡಿ ಅವರು ರಸ್ತೆಗಿಳಿಸಿದ್ರು. ಇದನ್ನ ಮಿಸ್ಟ್ ಕೆನಾನಿ ಯಂತ್ರ ಅಂತಾನೂ ಕೂಡ ಕರೀತಾರೆ. ಇದು ಏನು ಇಲ್ಲ, ನೀವು ಕೂಡ ಕೊರೋನಾ ಬಂದಂತ ಸಂದರ್ಭದಲ್ಲಿ ರಸ್ತೆಗಳಲ್ಲಿ ನೋಡಿದ್ರಿ. ಇದು ಎಲ್ಲಾ ರಸ್ತೆಗಳಲ್ಲೂ ಕೂಡ ಏನು ಔಷಧವನ್ನ ಸಿಂಪಡಣೆ ಮಾಡ್ತಾ ಇತ್ತು. ಯಾರಿಗೂ ಕೂಡ ಕೊರೋನಾ ಸೋಂಕು ಹರಡಬಾರ್ದು ಅಂತ ಹೇಳಿ ಔಷಧವನ್ನ ಸಿಂಪಡಣೆ ಮಾಡ್ತಾ ಇತ್ತು. ಆಗಿನ ಕಂದಾಯ ಸಚಿವರಾಗಿದ್ದಂಥವರು ಇವತ್ತು ಅವರು ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಈ ವಾಹನಗಳಿಗೆ ಚಾಲನೆಯನ್ನ ಕೊಟ್ಟಿದ್ರು. ಈ ವಾಹನಗಳು ಸಾಕಷ್ಟು ಸೋಂಕನ್ನ ತಡೆಯುತ್ತೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ರು. ನಿಮ್ಗೆ ಏನ್ ಇಲ್ಲಿ ವಾಹನ ಕಾಣ್ತಾ ಇದೆ, ಈ ವಾಹನ ಸಾಕಷ್ಟು ಕ್ವಾಲಿಟೀಸ್ ಅನ್ನ ಹೊಂದಿದೆ. ಅಂದ್ರೆ ಆಗ ತಂದಂತ ಸಂದರ್ಭದಲ್ಲೂ ಕೂಡ ಆ ಕ್ವಾಲಿಟಿಗಳನ್ನ ಹೇಳಿದ್ರು, ಸಾಕಷ್ಟು ಜನರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ನಾನು ಮೊದಲು ಈ ವಾಹನದ ಉಪಯೋಗಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ವಾಹನದ ಯಂತ್ರ ಏನಿದೆ, ಇದು ಎಂಟು ಸಾವಿರ ಲೀಟರ್ ಹಿಡಿಯುತ್ತೆ ಔಷಧವನ್ನ. ಸೊ ಅದರ ಜೊತೆಗೆ ಐವತ್ತು ಮೀಟರ್ ದೂರದವರೆಗೆ ಮತ್ತೆ ತ್ರೀ ಟ್ವೆಂಟಿ ಡಿಗ್ರಿ ಸರೌಂಡಿಂಗ್ ಕೂಡ ಇದು ಒಂದೇ ಬಾರಿಗೆ ಔಷಧವನ್ನ ಸಿಂಪಡಿಸಬಹುದು, ಸೋಂಕು ನಿವಾರಕವನ್ನ ಸಿಂಪಡಿಸುವಂತಹ ಸಾಮರ್ಥ್ಯವನ್ನ ಹೊಂದಿರುವಂತದ್ದು. ಇನ್ನು ನಿಮ್ಗೆ ಮುಂಭಾಗದಲ್ಲಿ ಏನ್ ಕಾಣ್ತಾ ಇದೆ, ಮುಂಭಾಗದಲ್ಲೂ ಕೂಡ ಔಷಧವನ್ನ ಸಿಂಪಡಣೆ ಮಾಡೋದಿಕ್ಕೆ ಹದಿನೇಳು ಸ್ಪ್ರಿಂಕ್ಲರ್ ಗಳನ್ನ ಅವರು ಅಳವಡಿಕೆಯನ್ನ ಮಾಡಿದ್ರು. ಸೊ ನಿಮ್ಗೆ ಕಾಣಿಸ್ತಾ ಇದೆ ಆ ಓಲ್ ರೀತಿಯಾಗಿ ನಿಮ್ಗೆ ಏನ್ ಕಾಣಿಸ್ತಾ ಇದೆ, ಅದು ಔಷಧವನ್ನ ಸಿಂಪಡಣೆ ಮಾಡೋದಿಕ್ಕೆ ಸ್ಪ್ರಿಂಕ್ಲರ್ ಗಳನ್ನ ಅಳವಡಿಕೆ ಮಾಡಿದ್ರು. ಅದರ ಜೊತೆಗೆ ಐವತ್ತು ಮೂರು ಲಕ್ಷವನ್ನ ಖರ್ಚು ಮಾಡಿ ಇವರು ಬಿಬಿಎಂಪಿ ಆರು ವಾಹನಗಳನ್ನ, ಈ ರೀತಿಯ ವಾಹನಗಳನ್ನ ತಂದಿದ್ರು, ಕೋಟಿ ಕೋಟಿ ಖರ್ಚು ಮಾಡಿ ತಂದಿದ್ರು. ಆದ್ರೆ ಸಾಕಷ್ಟು ವರ್ಷಗಳಿಂದ ಬಿಬಿಎಂಪಿ ಆವರಣದಲ್ಲೇ ಇದಿರುವಂತದ್ದು. ಈಗಿನ ನಾವು ಪರಿಸ್ಥಿತಿಯನ್ನ ನೋಡಿದ್ರೆ ಕೋವಿಡ್ ಸಾಕಷ್ಟು ಸಂಖ್ಯೆಯಲ್ಲಿ ಏರಿಕೆ ಆಗ್ತಾ ಇರುವಂತದ್ದು. ರಾಜ್ಯದಲ್ಲೂ ಕೂಡ ಈಗ ಆಲ್ರೆಡಿ ಐದು ಜನ ಸಾವನ್ನಪ್ಪಿದ್ದಾರೆ. ಇನ್ನೂ ಕೂಡ ಬಿಬಿಎಂಪಿ ಎಚ್ಚೆತ್ಕೊಂಡಿಲ್ಲ.
ಅವು ವರ್ಷಗಳ ಗಟ್ಟಲೆ ನಿಂತಲ್ಲೇ ನಿಂತಿರುವಂತದ್ದು, ಸಾಕಷ್ಟು ಧೂಳು ಹಿಡಿದಿರುವಂತದ್ದು ಕೂಡ ನಿಮ್ಗೆ ಪ್ರತ್ಯಕ್ಷ ಕಾಣ್ತಾ ಇದೆ. ಇನ್ನಾದ್ರೂ ಬಿಬಿಎಂಪಿ ಎಚ್ಚೆತ್ಕೊಳ್ಬೇಕಾಗತ್ತೆ. ಜನರ ತೆರಿಗೆಯ ಹಣ ಜನರಿಗಾಗಿ ಇದನ್ನ ಬಳಕೆಯನ್ನ ಮಾಡಬೇಕು. ಇನ್ನಾದ್ರೂ ಬಿಬಿಎಂಪಿ ಎಚ್ಚೆತ್ಕೊಂಡು ಸರಿಯಾದ ನಿಟ್ಟಿನಲ್ಲಿ ವಾಹನಗಳನ್ನ ಉಪಯೋಗ ಮಾಡ್ಕೊಳ್ಳುವಂತಹ ಕೆಲಸ ಮಾಡಬೇಕಿದೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ವಿದ್ಯಾಶ್ರೀ, Asianet Suvarna News, ಬೆಂಗಳೂರು.
ಎಷ್ಟು ತುಕ್ಕು ಹಿಡಿದು ಹೋಗಿದೆ ನಿಜಕ್ಕೂ. ಅಂದ್ರೆ ಇದರ ವ್ಯಾಲ್ಯೂ ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಹ್ಮ್
ಅಧಿಕಾರಿಗಳು ಅದರ ಬಗ್ಗೆ ಲಕ್ಷ್ಯ ವಹಿಸಬೇಕಾಗಿತ್ತು.
ಅಲ್ಲ ಪ್ರತಿಮಾ, ಅವರ ಪಾಕೆಟ್ ಇಂದ ದುಡ್ಡು ಹೋದ್ರೆ ತಾನೇ ಅದರ ಬೆಲೆ ಗೊತ್ತಾಗೋದಿಕ್ಕೆ.
ಎಕ್ಸಾಕ್ಟ್ಲಿ,
ನಾವು ಕಟ್ಟುವಂತಹ ತೆರಿಗೆ ಹಣ, ಆ ತೆರಿಗೆ ಹಣವನ್ನ ಯೂಸ್ ಮಾಡಿಕೊಂಡು ಈ ರೀತಿ ವಾಹನ ಖರೀದಿ ಮಾಡಿದ್ದೀರಿ. ಓಕೆ, ಬೇಕಾಗಿದೆ ಈ ವಾಹನ, ಅದರ ಅಗತ್ಯತೆ ಇತ್ತು ಕೊರೋನಾ ಸಂದರ್ಭದಲ್ಲಿ. ಆದರೆ ಈಗ ಅದರ ಬಳಕೆ ಇಲ್ಲ, ಯಾವ ರೀತಿ ಮಾಡಿಟ್ಟಿದ್ದೀರಿ?
ಎಸ್, ನಿರ್ವಹಣೆನೇ ಇಲ್ಲ. ಅಂದ್ರೆ ಕೋಟಿ ಕೋಟಿ ವೆಚ್ಚದ ಒಂದಂದ್ರೆ ಒಂದು ವೆಹಿಕಲ್ ಐವತ್ಮೂರು ಲಕ್ಷ ಖರ್ಚು ಮಾಡಿದ್ರು ಈಗೇನು ಪ್ರಯೋಜನಕ್ಕೆ ಬರಲ್ಲ ಅಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಅಂದ್ರೆ ಲೆಕ್ಕ ಹಾಕಿ ಅಧಿಕಾರಿಗಳ ನಿರ್ಲಕ್ಷ್ಯ ಯಾವ ಲೆವೆಲ್ನಲ್ಲಿದೆ ಅಂತ.
ಹ್ಮ್ ನಿಜ
ನಿರ್ಲಕ್ಷ್ಯದ ಕಾರಣಕ್ಕಾಗಿ ಈಗ ಜನರ ದುಡ್ಡು ಈ ರೀತಿ ಹೊಳೆಲ್ ಹೋಮ ಮಾಡದಂತಾಗಿದೆ. ಈಗಲಾದ್ರೂ ಎಚ್ಚೆತ್ಕೊಳ್ತಾರ? ಈಗ ಎಚ್ಚೆತ್ಕೊಂಡ್ರೆ ದುಡ್ಡಂತೂ ವಾಪಸ್ ಬರಲ್ಲ. ಆದ್ರೆ ಇನ್ನೆಲ್ಲೆಲ್ಲಿ ಸಮಸ್ಯೆ ಆಗ್ತಾ ಇದೆ, ಇನ್ನೆಲ್ಲೆಲ್ಲಿ ಲೂಪ್ ಹೋಲ್ಸ್ ಇದೆ, ಅದನ್ನಾದ್ರೂ ಸರಿಪಡಿಸುವಂತ ಪ್ರಯತ್ನ ಆಗ್ಬೇಕು ಅಂತ ಅನ್ಸುತ್ತೆ.
ನಿಜ ಹ್ಮ್ ನಿಜ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.